ಹಾಯ್ ಹಲೋ ಸ್ನೇಹಿತರೆ, welcome back to the my channel P for Prastuta. ಇವತ್ತಿನ ಪ್ರಸ್ತುತ ವಿಷಯಗಳ ಬಗ್ಗೆ ಚರ್ಚಿಸೋಣ ಬನ್ನಿ. ನಂಬರ್ 1, ನಟ ದರ್ಶನ್ ಅವರ ಜಾಮೀನು ಅರ್ಜಿ ರದ್ದುಗೊಳಿಸಿ ಸುಪ್ರೀಂ ಕೋರ್ಟಿಂದ ಮಹತ್ವದ ತೀರ್ಪು. ನಟ ದರ್ಶನ್ ಮತ್ತು ಪವಿತ್ರಗೌಡ ಸೇರಿದಂತೆ 7 ಮಂದಿ ಆರೋಪಿಗಳನ್ನು ಜಡ್ಜ್ ಮುಂದೆ ಹಾಜರುಪಡಿಸಿದ ಪೊಲೀಸರು. ದರ್ಶನ್ ಅವರ ಜಾಮೀನು ರದ್ದಾಗಲು ಪ್ರಮುಖ ಕಾರಣಗಳು. ಸುಪ್ರೀಂ ಕೋರ್ಟ್ 7 ಕಾರಣಗಳನ್ನು ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾದ ಒಂದೆರಡು ಕಾರಣಗಳು. ನಂಬರ್ 1, ಸಾಕ್ಷಿ ನಾಶ ಮಾಡಬಹುದು, ಸಾಕ್ಷಿಗೆ ಬೆದರಿಕೆ ಒಡ್ಡಬಹುದು, ಸಾಕ್ಷಿಯ ತಿರುಚಬಹುದು. ನಂಬರ್ 2, ದರ್ಶನ್ ಬೆನ್ನು ನೋವಿನ ಕಾರಣ ಕೊಟ್ಟು ಕೋರ್ಟ್ಗೆ ಹಾಜರಾಗದೆ ವಿನಾಯಿತಿ ಪಡೆದಿದ್ದರು. ಆದರೆ ಮರುದಿನ ಚಲನಚಿತ್ರ ಪ್ರದರ್ಶನದಲ್ಲಿ ಭಾಗಿಯಾಗಿದ್ದರು. ಇದು ಜಾಮೀನು ಷರತ್ತುಗಳ ಉಲ್ಲಂಘನೆ ಸೂಚಿಸುತ್ತದೆ. ಇದಿಷ್ಟು ದರ್ಶನ್ ಅವರ ಕತೆ ಆದರೆ ಪಾಪ ಅವರ ಅಭಿಮಾನಿಗಳ ಕತೆ ಇನ್ನೊಂದು ಕಡೆ ಹೇಳತೀರದು. ನಮ್ಮ ಬಾಸ್ ಏನೇ ಆದರೂ ಆದಷ್ಟು ಬೇಗ ನಮ್ಮ ಬಾಸ್ ಆಚೆಕಡೆ ಬಂದು ನಮ್ಮನ್ನೆಲ್ಲ ಮನರಂಜಿಸುತ್ತಾರೆಂದು ಅಭಿಮಾನಿಗಳು ಕಾಯುತ್ತಿದ್ದಾರೆ.